ಒಂದು ಮನೆಯೇ ಉರಿದು ಹೋದ್ರೆ ಏನಾಯ್ತು? ಕಾಡ್ನಾಗೊಂದು ಮರವೇ ಒಣಗಿ ಬಿದ್ರೆ ಏನಾಯ್ತು? ಊರಾಗೊಂದು ಮನೆಯೇ ಉರಿದು ಹೋದ್ರೆ ಏನಾಯ್ತು? ಒಂದು ಹಳ್ಳಿ ನನ್ನ ಹೋಗು ಅಂದರೇನು? ಸ್ವರ್ಗದಂತ ಊರು ನನ್ನ ಹತ್ತಿರ ಕರೆದೈತೆ. ನೆನಪಾಕೈತಿ ನಿಷದಾಗ, ಫೋಟೋ ನೋಡಿ ನಿಂದ ಕಿಶದಾಗ. ನೆನಪಾಕೈತಿ ನಿಷದಾಗ, ಫೋಟೋ ನೋಡಿ ನಿಂದ ಕಿಶದಾಗ. ಸಾರು ಅಂತ ಸೆರೆ ಹಾಕೊಂಡು ನಾನು ಹಸದಾಗ. ನನ್ನ ಮರೆತು ಹೊಂಟೆನ ಹುಡುಗಿ ಯಾವನ ಜೊತೆಯಾಗ? ನನ್ನ ಮರೆತು ಹೊಂಟೆನ ಹುಡುಗಿ ಯಾವನ ಜೊತೆಯಾಗ? ಥೋ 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 ಥೋ. ಹೋದ ಜನ್ಮದಾಗ ಏನು ಪಾಪ ಕರ್ಮ ಮಾಡಿ ಹುಟ್ಟಿದ್ನಿ ಅಂತಂದು ತಿಳ್ಕೊಂಡು ಈ ಜನ್ಮದಾಗ ಗಂಡ ಸಾಗಿ ಹುಟ್ಟಿನಿ ಅಂತೀನಿ. ಹೋದ್ ಬಿಡ್ರಿ. ನಮ್ಮಪ್ಪ ನಮ್ಮವ್ವ ಇದ್ದಾಗ ಎಂಥ ಚಂದ ಇದ್ದೆ ನಾನು. ನಮ್ಮಪ್ಪ ದುಡ್ಕೊಂಡ್ ಬರ್ತಿದ್ದ, ನಮ್ಮವ್ವ ಮಾಡಿ ಹಾಕ್ತಿದ್ಲು, ಕೊಂದು ತಿಂದು ಕ್ಯಾಕಿ ಹೊಡೆದ ಮಗ ನಾನು. ಇಂಥದ್ರ ನಮ್ಮಪ್ಪ ನಮ್ಮವ್ವ ಸತ್ತ ಮೇಲೆ ದುಡಿದು ಹೆಂಗಂತ ಒಂದು ಗೊತ್ತೇ ಇಲ್ಲ. ಆದ್ರೆ ನಮ್ಮ ದೋಸ್ತರು ಕೂಡ ಕೂಡಿ ಇತ್ತಿತ್ಲಾಗ ಅಂತೂ ಕುಡಿಯಾಕ ಕಲ್ತು ಬಿಟ್ಟಿನಿ. ಬೆಳಿಗ್ಗೆ ಒಬ್ಬ 90 ಕುಡಿಸ್ತಾರ, ಮಧ್ಯಾಹ್ನ ಒಬ್ಬ 90 ಕುಡಿಸ್ತಾರ, ರಾತ್ರಿ 2 ಕ್ವಾರ್ಟರ್ ಕುಡಿಸಿ ಗಿಡ ಮಲಗಿಸ್ಬಿಡ್ತಾರೆ ನನಗೆ. ಅದಕ್ಕೆ ನಮ್ಮ ದೋಸ್ತರು ಕೇಳಿದೆ, ಅಲ್ಲೋ ದೋಸ್ತ, ಮತ್ತು ನಮ್ಮಪ್ಪ ಆಸ್ತಿ ಮಾಡಿಟ್ಟೋಗ್ಯಾನ, ಮತ್ತು ಅದನ್ನು ಡಬಲ್ ಮಾಡ್ಬೇಕಲ್ಲ, ಹೆಂಗೆ ಮಾಡ್ಬೇಕು ಅಂದೆ. ಆದ್ರೆ ನಮ್ಮ ದೋಸ್ತರು ಹೇಳಿದ್ರು, ವಿಚಾರ ಮಾಡಕ್ ಹೋಗ್ಬಿಡು ದೋಸ್ತ, 3 ಎಕರೆ ಹೊಲದ ಕಾಗದ ಪತ್ರ ತಗೊಂಬಾ, ಬೆಳಿಗ್ಗೆ ಅನ್ನೋದಕ್ಕೆ 9 ಎಕರೆ ಮಾಡ್ತೀವಿ ಅಂದ್ರು. ಗದ್ಲ ಅಂತಂದು ಕೊಯ್ ಕೊಟ್ಟೆ ಅವ್ರ ಕೈಯಾಗ. ಹೋಗಿ ಮಕ್ಳು ಓಸಿ ಹೇಳ್ರ ಅದನ್ನ. 22 ಕಡ್ರ ಬೆಳಿಗ್ಗೆ ನೋಡ್ತೀವಿ 27 ಆಗಿತ್ತದು. 3 ಎಕರೆ ಎಣ್ಣೆ ಹೆಚ್ಚು ಹೊಯ್ಕೋತ ಹೋತು. ಇನ್ನು 3 ಎಕರೆ ಹಂಗೆ 14 ಎಕರೆ ಉಳಿದು ದೋಸ್ತ, ಇನ್ನು ಹೆಂಗೆ ಮಾಡೋದು ಅಂತಂದೆ. ಮತ್ತೆ ಅವ್ರ ಕೈಯಾಗ ಸತ್ಯನ ಸಾಕಿನ ಗಪ್ಪ ಅಂತ ತಿಳ್ಕೊಂಡು ಆ ಊರು ಬಿಟ್ಟು ಈ ಊರಿಗೆ ಬಂದಿನಿ. ಈ ಊರಾಗ ಒಂದು ಯಾವ್ದಾರು ಚಲೋ ಹೆಣ್ಣು ಹುಡುಗಿ ಮದುವೆ ಆಗಿ ನಾ ಮದುವೆ ಮಾಡಿ ನಮ್ಮ ಊರಿಗೆ ಕರ್ಕೊಂಡು ಹೋಗ್ಬೇಕಂತ ನಾ ಅಂತೀನಿ. ಒಂದು ಬೆಳಗಿನ ಹುಡುಕಾಡತ್ನ ಒಂದು ಮನೆ ಬಾಡಿಗೆ ಸಿಗುವಲ್ಲು. ನನಗನ್ಸುತ್ತ ಈ ಊರಾಗ ಮಂದಿ ನೋಡಿ ಮನಿ ಕಟ್ಸ್ಯಾರೋ ಏನು ಮನಿ ಕಟ್ಸಿ ಮಂದಿನ ಹೋಗ್ಸ್ಯಾರೋ ಒಂದು ಗೊತ್ತಾಗವಲ್ದು. ಇನ್ನು ಎಷ್ಟೊತ್ತರ ಅಡ್ಡಾಡ್ಬೇಕು ನೋಡಿ. ಅವ್ವಾ ಈ ಕಡೆ ಹೋಗ್ಬೇಕು ಯಾಕೆ ಬರಾಕತ್ತಾಳಲ್ಲ, ಬರ್ಲಿ ಬರ್ಲಿ, ಗದ್ದಲ ನುಗ್ಗಿಸೊಂದು ಬರಾಕತ್ತಾಳ, ಸಾವಕಾಸ ಬರ್ಲಿಕ್ಕೆ ಬಾವಿ ಬಾ. ನೀ ಯಾರ ಯಾವ ಊರ, ನೀ ಯಾರ ಯಾವ ದಿನ ಊರ, ಗುರ್ತ ಸಿಕ್ಕಿಲ್ಲ ಹುಡುಗಿ ನನ್ಗ ಪೂರ, ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಏ ಧೋಕೆ ಏ ಧೋಕೆ ए धोखे प्यार के धोखे, मैं दिल से निकल के रोके, किसी से कोई प्यार ना करे, किसी से कोई प्यार ना करे, किसी से कोई प्यार ना करे, किसी से कोई प्यार ना करे. ನೀ ಯಾರ ಯಾವ ದಿನ ಊರ ಊರ.
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಹಾಕಿನಿ ಪ್ಯಾಶನ್.
ಹರಿದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಹಾಕಿನಿ ಪ್ಯಾಷನ್. ಹರಿದ ಹುಡುಗರ ಮುದುಕರಿಗೆಲ್ಲ ಮಾಡಿನಿ ಟೆನ್ಷನ್. ಯಾವ ನಿನ್ನ ಹಣ ಎತ್ಲಿ ಹುಗಿದು ಬಂದು ಹುಗಿ ಉಳ್ಳಿ ಸೋಟೆಲ್ಲ ಆಟ ಕಡ್ಲಿ ನೆತ್ತಿ ಮೇಲೆ ಬಾರ್ಗಡೆ ಬೆಳಿಲಿ ಹುಡುಗರ ಗುಪ್ತ ತುಂಬಲಿ ಮುಂಡ ಮುಚ್ಚಿ ತಡಿದಾರೆ ಹರ್ಲಿ.
ಆದ್ವ ಇನ್ನೂ ಅದಾವ್ರಿ ಇವು.
ಯಾಕ?
ಇದ್ರ ಒಂದ್ ಸ್ವಲ್ಪ ಬರೆದು ಕೊಟ್ಬಿಡ್ರಿ, ರಾತ್ರಿ ಮಕ್ಕೋಬೇಕಾರೆ ಓದ್ಕೋತ ಮಕ್ಕೋತೀನಿ, ಚಂದ ನಿದ್ರೆ ಹತ್ತತಿ. ಇದೇನ್ರಿ ಒಂದ ಸಮನೆ ಪಟಾಕ್ ಸತ್ತಂಗೆ ಪಾಟ್ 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 ಅಂತಂದು ಇವೆಲ್ಲ ಬೇಗಳ.
ಹೆಂಗ್ ಕೇಳಿದ್ರು ನಿನ್ ಕಿವಿಗೆ?
ಯಾವ್ದೋ ಒಂದು ಶ್ಲೋಕ ಹಚ್ಚಿದಂಗೆ ಆಗಿತ್ತಳ್ರಿ ನನಗೆ.
ಯಾ ನಿಮ್ನೆ ಹಾಯ್ತಲೆ?
ತಪ್ಪು ತಗೊಳಕ್ ಹೋಗ್ಬೇಡ್ರಿ ಮೇಡಮ್ ಅವ್ರು, ನಾ ಯಾವ್ದೋ ಒಂದು ಗುಂಗಿನ ಹೊಂಟಿದ್ದಿಲ್ಲ, ನಿಮ್ಮನ್ನ ನೋಡಿದೆ, ನಿಮ್ಮ ನಮಸ್ಕಾರ ಅನ್ನೋದಕ್ಕೆ ನೀವೇ ಬಂದು ಧಗ್ಗನ ಹಾಕಿಬಿಟ್ರಿ. ಏನ್ರಿ ನೀವು ಎಷ್ಟು ಮೆತ್ತ ಆಗದಿರಪ್ಪ, ಹಾಸ್ಲಾರ್ದ ಗಾದಿ ಬಂದು ದಪ್ಪನ ಆದಂಗ ಆತು.
ಆ ಗಾದೆ
ಅದ್ರಾಗ ಹೊಸ ನಮ್ನಿ ಗಾದಿ ಬಂದವ್ರಿ, ಡನ್ಲೂಮ್ ಅಂತಂದು.
ಯಾವ್ದದು?
ಅದ್ರ ಮೇಲೆ ಮನುಷ್ಯ ಮಕ್ಕೊಂಡ್ಬಿಟ್ರೆ ಕಣ್ಣು ಮುಚ್ಚಿ ಬಾಯಿ ತೆಗಿತಾನಂತ.
ಇಷ್ಟು ದಿನ ಎಲ್ಲಿದ್ದೆವು ನನ್ ರಾಜ?
ಮಹೇಶ್ ಮಾಸ್ತರ್ ಕರ್ಕೊಂಡ್ ಬಂದವನು ಯುವರಾಜ ಅನ್ನಕ್ಕೆ ಏನಾಗೈತೆ ನಿಮ್ ದಾಳಿ?
ಬಾಯ್ ಕುಂದ್ರ ಬಾ, ನಮ್ಮಂತನಕ ದೊಡ್ಡ ಉಪಕಾರ ಮಾಡ್ತಿ ಬಾ.
ಅಲ್ಲ ಹೇಳ್ರಿ,
ಬಾರೋ ನೀ. ವಾದಿ ಬಾರ ಜಾಗದಾಗ ವಾದ್ನಿ ಮಗನ ಸತ್ತ ಹೋಗ್ತಿ. ನನ್ನ ಕೈಯ ಸಿಕ್ಕರೆ ಎಲ್ಲ ಬಂದ ಮಾಡ್ತೀನಿ.
ತಪ್ಪು ತಗೊಳಕ್ ಹೋಗ್ಬೇಡ್ರಿ ಮೇಡಮ್ ಅವ್ರ. ಅಂದಂಗ ಮೇಡಮ್ ನೀವು ಇದ ಊರವ್ರನ್ರಿ?
ಹೆಂಗ್ ಕಾಣತ್ತೀನಿ ಕಣ್ಣಿಗೆ?
ಸೂಜಿ ಹೇರ್ಪಿನ ಕೇರ ದಾರ ಡಬ್ಲಾರೇ ಕೂದಲ್ ಬೇಡ್ರಿ ಕೂದಲ. ಇಷ್ಟ ಕೊಟ್ರೆ ಬಟ್ಲ ಕೊಡ್ತೀವಿ, ಇಷ್ಟ ಕೊಟ್ರೆ ಒಂದು ಹಂಡೆ ಕೊಡ್ತೀವಿ. ಅವೇನು ಬಳಿ ಮಾರಕ್ ತಂದಿರ, ಹಾಕೊಂಡು ಆಡಕ್ ತಂದಿರ ಅವನ್ನ?
ಏ ಜೋಕುಮಾರ ಜೋಳ ಹೊರವನ ಜೋಳ ಹೊತ್ತಿಟ್ಟು ಬಂದಿ.
ಮೊನ್ನೆ ಹೋಟೆಲ್ ಮನ್ಯಾಗ ಹೊತ್ತಿಟ್ಟು ಬಂದಿಲ್ಲ ಹೋಗಿ.
ನಮ್ಮೂರ ಜಾತ್ರೆ ಐತಿ, ಹಾಕೋ ಅಡ್ಡಾಡಕತ್ತೀನಿ.
ಇವು ಬಳಿ ಜಾತ್ರೆಗ್ರ, ಇವು ಜಾತ್ರೆಗೆ ಅಡ್ಡಾಡ್ಬೇಕಾದ್ರೆ ಕೈ ಹಿಂಗ ಹೆಂಗಿಲ್ಲ ನಿಮ್ದು? ಯಪ್ಪ, ನೀವು ಅಡ್ಡಾಡ್ಬೇಕಾದ್ರೆ ಭಾಳ ತ್ರಾಸ ಆಕಿರ್ಬೇಕು ನಿಮ್ಗೆ. ಈ ವಜ್ಜಕ್ಕೆ ಹಿಂಗ ಅಡ್ಡ. ಓ ಪುಷ್ಪ ಪಿಕ್ಚರ್ ಮುಂದೆ ಕೂತೊಳ್ಳಾಳಿ ಹುಡುಗಿ. ಹ್ಞೂ, ಅದ್ರಾಗ ಅವ ಬಂದವನ ಪುಷ್ಪ ಜುಕೆಗ ನೈ ಸಾಲ ಅಂತ. ನೀವು ತುರ್ಬಾ ಜಾಡ್ಸಿ ಹೋಗದವ್ರ ಜುಕೆಗೆ ನೈ ಸಾಲಿ ಅಂದ್ಬಿಟ್ಟು ಪಿಕ್ಚರ್ ಎಣ್ಣೆ ಹೊಯ್ಕೋತ ಹೋಗೋದು.
ಇನ್ಯಾವಲೇ ಇದ ಊರ್ ನಮ್ದ.
ಯಪ್ಪ ಇದಾವ್ರೆ ಚಲೋ ಆತ್ ಬಿಡ್ರಿಪ್ಪ, ದ್ವಾರ ಬಾಗಿಲು ಮುಂದೆ ಸಿಕ್ ಚಲೋ ಮಾಡ್ರಿ ನನಗೆ.
ಹಾ
ನಮಗೂ ನೀವು ಬೇಕಾಗಿತ್ತು.
ಏನ
ಈ ಊರಾಗ ಒಂದು ಮನಿ ಬಾಡಿಗೆ ಬೇಕಾಗಿತ್ತು, ಬಾಡಿಗೆ ಸಿಗುತ್ತಾ?
ಹಿಂಗ ಅಡ್ಡಾಡ ಮನೆ ಬಾಡಿಗೆ ಸಿಗ್ತಾವನ?
ಮತ್ತೆ ಹೆಂಗ ಅಡ್ಯಾಡ್ಬೇಕ್ರಿ?
ಓಣಿ ಓಣಿ ಗಲ್ಲಿ ಗಲ್ಲಿ ಅಡ್ಡಾಡ್ಬೇಕು. ಮನಿ ಮುಂದೆ ಬೋರ್ಡ್ ಹಾಕಿರ್ತಾರ, ಈ ಮನಿ ಬಾಡಿಗೆ ಕೊಡೋದಿದೆ ಅಂತ ಹೇಳಿ.
ಹಾ,
ನಿನಗ ಅಷ್ಟು ಓದಾಕ್ ಬರಲಿಲ್ಲ ಅಂದ್ರ ಮನಿ ಹಿಂದ ಹೋಗ್ಬೇಕು.
ಹೋಗಾಕ ತಯಾರದನ್ ಹಿಂದೆ ಬರೋರು ಯಾರು?
ಏ ಬಂಡಿಗೆಟ್ಟವನ.
ಮತ್ತೆ ಯಾರು?
ಏ ಅದಕ್ಕಲ್ಲ, ಯಾವ ಬಚ್ಚಲು ಬರೋ ಒಣಗಿರ್ತೈತಿ ಆ ಮನಿ ಖಾಲಿದಿಂದ ತಿಳ್ಕೊಬೇಕ.
ಓ ಹೆಂಗ್ರ ಮೇಡಮ್ ಅವ್ರು, ನೀವು ತಿಳಿದಷ್ಟು ಬುದ್ಧಿ ಶೂನ್ಯನಲ್ವಮ್ಮ ನಾನು. ನಾನು ಹಿಂದಟ್ಟಲ್ಲ ಮುಂದೆ ಅಡ್ಡಾಡಿದೆ, ಮುಂದಲ್ಲ ಹಿಂದೂ ಅಡ್ಡಾಡಿದೆ, ಆದ್ರೆ ಒಂದು ಬಸ್ರು ಒಣಗಿದಿಲ್ಲ ಬಿಡ್ರಿ.
ಯಾಕೋ?
ಎಲ್ಲ ಹಸಿರಾಗಿದ್ದು ಬಾಳ ಮಾಡಿ ಮಂಜು ಬೀಳಾಕತ್ತಲ್ಲ, ಹಿಂಗಾಗಿ ಹೋಗ್ಕೊತ ಹಸಿನ ಅದಾವು.
ಹಾ ಹಾ ಹಾ
ಆದ್ರೂ ಬಿಡ್ಲಿಲ್ರಿ ನಾನು, ಹಂಗ ಅಡ್ಡಾಡ್ಕೋತ ಹೋಗಿದ್ದೆ. ಫೋನ್ಯಾಗ ಮಾತಾಡ್ಕೊಂಡು ದೂರ ಹೋದೆ. ಅಲ್ಲಿ 8ನೇ ಗಲ್ಲಿ ಬರುತ್ತಲ್ರಿ.
ಎಂಟನೇ
ಏ ಅಲ್ಲಿ ನೋಡಿದೀನಿ, ವಿಚಿತ್ರ ಬರದ್ರಿ ಮ್ಯಾಳಿಗೆ ಮೇಲೆ.
ಏನಂತ?
ಮನೆಯನ್ನು ಬಾಡಿಗೆ ಕೊಡುವುದಂತ ಬರೆಯುವ ಬದಲಾಗಿ ಮಗಳನ್ನು ಬಾಡಿಗೆ ಕೊಡುವುದಂತ ಬರೆದಿದ್ದಾವ.
ಮಗನ?
ಹಾ, ನೀವು ಹೆಂಗ ಆಶ್ಚರ್ಯಪಟ್ರೆ ನಾನು ಹಂಗ ಆಶ್ಚರ್ಯಪಟ್ಟೆ. ಅಲ್ರಿ, ಪೆಂಡಲ್ ಸೆಟ್ ಬಾಡಿಗೆ ಕೊಡ್ತಾರ, ಸೌಂಡ್ ಸಿಸ್ಟಮ್ ಬಾಡಿಗೆ ಕೊಡ್ತಾರ, ಮೊಬೈಲ್ ಸ್ಟ್ಯಾಂಡ್ ಒಂದು ಅರ್ಧ ತಾಸಿಗೆ ಕೊಡ್ರಪ್ಪ ಅಂದ್ರೆ ಕೊಡ್ಬೋದು.
ಏನ್
ಇದೆಲ್ಲ ಬಿಟ್ಟು ಹೋಗಿ ಹೋಗಿ ಮಗಳನ್ನ ಬಾಡಿಗೆ ಕೊಡ್ತಂತ ನೀವು. ಏನು ತಾಸು ಗಂಟ್ಲೆ ಬಾಡಿಗೆ ಕೊಡ್ತಾರ, ಏನ್ ತಿಂಗಳ ಗಂಟ್ಲೆ ಆಕಿನ ಬಾಡಿಗೆ ಕೊಡ್ತಾರ?
ಏ ಏ
ಏ ನಾನು ಮಗ ಕೆಟ್ಟ ಬರಗೆಟ್ಟಿದ್ದೀನಿ ರೀ, ತಂಡಿಗಾಲ 6 ತಿಂಗಳು ಗುತ್ತಿಗೆ ಆದ್ರ ಆತ ತಗೊಂಡು ಮ್ಯಾಲ ಬಿಟ್ಟು ತಳ ಜೋರ್ ಬಡದೆ.
ಏನದ?
ಅದ ಬಾಕಿ ಇಲ್ಲ, ತೆಗಿತೋಡ್ರಿ ಬಾಗ್ಲ.
ಹಾ, ಯಾರು ಬಂದ್ರ ಒಳಗಿಂದ?
ಯಾರ ಒಳಗಿಂದ ಬಂದ್ರಿ, ಯಾಕ್ರಿ ಸರ್ ನೀವು ಇನ್ನೂ ಇಲ್ಲದ್ರಿ ಅಂತಂದು ಕೇಳಕತ್ರ ನಾ ಏನು ಗುರ್ತಲ್ಪ ಹೊಡೆ ಹೋಗ್ಬಿಟ್ಟೆ ನಾನು.
ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ, ಅದು ನಮ್ದ ಮನಿ, ನಮ್ದ ನಮ್ದ ನಮ್ದ.
ಹಾ, ಅದು ನಿಮ್ದಾರ ಯಾವ ಮನಿ? ಯಪ್ಪ, ನಿಮ್ಮನ್ನ ಬಾಡಿಗೆ ಕೊಡ್ತಾರೆ?
ಎಲ್ಲ ಕಂಡು ಬಿದ್ದಿಲ್ಲ ಮುಂಜಾನೆ ಇದ್ದ.
ಹಂಗಲ್ರಿ, ಅದು ಬರ್ದಾರಲ್ಲ ಅಂದೆ. ಹಾ,
ಹಂಗಲ್ಲ, ನಮ್ಮ ಅಪ್ಪಗ ಕಣ್ ಕಾಣಂಗಿಲ್ಲ.
ಓ ಮಾಮಾರಿ ಕಣ್ ಕಾಣಂಗಿಲ್ರಿ.
ನಮ್ಮಪ್ಪ ಯಾವ ನಿನ್ನ ಮಾವ ಅದ.
ಅದೊಂದು ದೊಡ್ಡವ್ರಿಗೆ ಗೌರವ ಕೊಡ್ಬೇಕಂತಾರಲ್ಲ, ಮಾಮಾರ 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 ಅಂತ.
ಯಾಕ ಕಾಕ ದೊಡ್ಡಪ್ಪ ಅಂದ್ರೆ ಬಾಯ ಮುಳ್ಳು ಉರ್ತದನ?
ಕಕ್ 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 ಕಕ್
ಬಿಡು ಬಿಡು, ಸತ್ಗೀತಿ ಬಿಡು.
ಒಳ್ಳಂಗಿಲ್ಲ ನೋಡ್ರಿ ಅದು.
ಅದ ಹೊಳ್ಳಂಗಿಲ್ಲ ನಿಮಗ. ಅವರು ಚಸ್ಮಾ ಹಾಕೊಳ್ಳೋದು ಬರ್ತಾರ, ಅದಕ್ಕೆ ಹಂಗ ಬರ್ತಾರ.
ಪುಟ್ ನನ್ನ ಮಗ ಚಂದ ಚಸ್ಮಾ ಕೊಂಬರಿ ಏನ್ ದಾಳಿ ಆಗಿ ನಾನಾ ಪುಟ್ ನನ್ನ ಮಗ ಚಂದ ಓದಿರಕಿಲ್ಲ ಅಂದ್ರಿ. ಹಾ, ಅಂದಂಗ ಮೇಡಮ್ ಅವ್ರ, ಆ ಮನಿ ಹೆಂಗಾರ ಮಾಡಿ ಕೊಡ್ಸ್ರಪ್ಪ ಕೈ ಮುಗಿ.
ಏ ಕೊಡಿಸ್ತೀನಿ ಕೊಡಿಸ್ತೀನಿ. ಹೌದು, ನೀವೇನ್ ಕೆಲಸ ಮಾಡ್ತೀರಿ?
ನಾವೇನ್ ಮಾಡ್ತೀರಿ, ಬೆಳಿಗ್ಗೆ ಎಲ್ಲ ಕೂಡ ದೋಸ್ತರೆಲ್ಲ ಕೊಡ್ತೀರಿ, ಬೆಳಿಗ್ಗೆ ಒಂದು 90 ಕ್ವಾರ್ಟರ್ ಕೊಡಪ್ಪ. ಯಪ್ಪ, ಈಕೆ ಮುಂದೆ ಹೆಂಗ್ ಹೇಳೋದು ಒಮ್ರಿ ಅದನ್ನ. ಹುಡಿ ನೋಡಿ ಅಸ್ವಸ್ಥ ಕಟ್ಟದ ಬಗರಿದ್ದಂಗ ಐತಿ. ಸುಳ್ಳೊಂದು ಸೊಟ್ಟೊಂದು ಹೇಳಿ ಹೆಂಗಾರ ಮಾಡಿ ನಮ್ಮ ಕಡೆ ಹೊರಿಸ್ಕೊಳ್ಳೋದ. You see madam, I am primary school teacher. ಇವನು
ಹಂಗಂದ್ರ
ಸಾಲಿ ಗುಡಿ ಕಲ್ತಿಲ್ಲ, ಥಮ್ಸಪ್ ಬಾಟ್ಲಿನ ಬಡಿ ಏನ ಹೊಯ್ಕೊಂಡ್ರು ನಡೀತಿಕ್ಕಿ ಮುಂದೆ.
ಇಲ್ಲ.
ಮೇಡಮ್ ಅವರ, ನಾನು ಕನ್ನಡ ಶಾಲೆ ಮಾಸ್ತರ.
ಮಾಸ್ತರ
ನೋಡೇ ಇಲ್ಲಕ್ಕಿ ಮಾಸ್ತರ್ಗಳನ್ನ ನೋಡಿಲ್ಲ.
ಯಪ್ಪ, ರಗಣ ಮಂದಿ ನೋಡಿ, ದಿನ ಒಬ್ರು ಬಾರ್ಸು ಮಾಸ್ತರ್ಗಳು ನೋಡಿ ನಾನು. ದಿನ ಒಬ್ರು ಮಾಸ್ತರ.
ಮೇಡಮ್ ಅವರ, ಅವರು ಬಾರ್ಸು ಮಾಸ್ತರ್ ರೀ, ಹಿಂಗ ಬಾರ್ಸು ಅಂತ ಹೇಳಿಕೊಡು ಮಾಸ್ತರ್.
ಮತ್ ಇವ್ರು? ಹಾ ಹಾ ಹೌದು, ನೀವು ಹೆಣ್ಮಕ್ಳಿಗೆ ಕಲಿಸ್ತೀರಿ, ಗಂಡ ಮಕ್ಳಿಗೆ ಕಲಿಸ್ತೀರಿ?
ಎಷ್ಟು ದಿವಸ ನಮ್ಮೂರಾಗ ಹುಡುಗರಿಗೆ ಹೇಳಿಕೊಡ್ತಿದ್ದೀನಿ, ಅದನ್ನು ಸಹಿಸಲಾರದ ನಮ್ಮ ಸರ್ಕಾರದವರು ಇಷ್ಟು ದಿವಸ ನೀವು ಹುಡುಗರು ಮುಂದೆ ಸಾಕಪ್ಪ, ಇನ್ನು ಹೋಗಿ ಹುಡುಗಿಯರ ಮುಂದೆ ತಗೊಂಬ ಅಂತೇಳಿ ಈ ಊರಿನಲ್ಲಿ ವರ್ಗ ಮಾಡ್ರಿ ಮೇಡಮ್.
ಹಾ, ನಿಮ್ಮ ಕೈಯಾಗ ಕಲ್ತವ್ರು ಎಲ್ಲೆಲ್ಲೋ ಏನೇನೋ ಆಗಿರ್ಬೇಕು, ಹೌದಿಲ್ರಿ?
ಸುಳ್ಳು ಹೇಳಿದ್ರೆ ಕೇಳ್ತೀರಿ, ಕರೆ ಹೇಳಿದ್ರೆ ಕೇಳ್ತೀರಿ, ನೀವು ಹಿಂಗ ಆಸೆಗೆ ಹೋರಿ ಹಿಂಗ ಆ ಕಡೆ ಮುಂದೆ ಹೋಗ್ಕೊಳ್ಳೋ ಅಂಬ್ಲೆಟ್ ಅಂಗಡಿ ಮತ್ತು ಬಜ್ಜಿ ಅಂಗಡಿ ಇಟ್ರಲ್ಲ, ಯಾರ ಕಡೆ ಕಲ್ತಾರ ಅವರು?
ಹಾ, ಇಟ್ಟಾರಲ್ಲ. ಯಾರ ಕಡೆ?
ನಮ್ಮ ಕಡೆ. ಈ ಗೋಬಿ ಮಂಚೂರಿ ಅಂಗಡಿ ಹಚ್ಚಿದ್ರು, ತೆಗೆದ್ರಲ್ಲ ಪಾಟ್ ಪಾಟ್ ತೆಗೆದ್ಬಿಟ್ರು.
ಅಂಬ್ಲೆಟ್ ಅಂಗಡಿ ಇಟ್ಟವ್ರ?
ಅಯ್ಯೋ, ನೀವು ಹೋಗಿ ಒಂದು ಡಬಲ್ ಅಂಬ್ಲೆಟ್ ಹಾಕಂತ ಹೇಳ್ರಿ ಹಿಂಗ. ಅವನು ಒಂದ ತತ್ತಿ ಹೊಡೆದಾಕ ಉಳ್ಳಾಗಡ್ಡಿ ಮೆಣಸಿನಕಾಯಿ ಸೇಸ್ತೋಗಿ ಗರ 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 ತಿರುಗಿಸಿ ಹಂಚಿನ ತುಂಬ ಮಾಡಿ ಕೊಟ್ಬಿಟ್ರನ. 3 ಎಕ್ಸ್ಟ್ರಾ ಹಾಕಿನಂದ್ರೆ ಸುಮ್ಮನೆ ರೊಕ್ಕ ಕೊಟ್ಟು ಬಂದಿರ್ಬೇಕು ನೀವು.
ನನಗೂ ಅವಾಗ ನಿಮ್ಮಂತ ಮಾಸ್ತರ್ ಸಿಕ್ಕಿದ್ರ ನಾ ಎಲ್ಲಿ ಎಂತಿಂತ ಅಂಗಡಿ ಹಾಕ್ತಿದ್ದೆ ಯಾರಿಗ್ ಗೊತ್ತು?
ವಿಚಾರ ಮಾಡಕ್ ಹೋಗ್ಬೇಡ್ರಿ ಮೇಡಮ್ ಅವ್ರ. ಈಗ ಬರ್ರಿ, ಪ್ಯಾಡ್ 12,000 ರೂಪಾಯಿದು ಮತ್ತು ಇನ್ನೊಂದು ಪ್ಯಾಡು 20,000 ರೂಪಾಯಿ ತೊಗೊಂಡಿದ್ದು ನಾ ಹೆಂಗಂತ ಹೇಳ್ತೀನಿ.
ಹೋಗ್ರಿ, ಕಲಿ ವಯಸ್ಸಿನ ಕಲಿಲ್ಲ, ಈಗೇನ್ ತಲೆಗೆ ಹತ್ತದ ವಿದ್ಯೆ?
ಏ ಮೇಡಮ್ ಅವ್ರ, ನಾ ಹೇಳ್ಕೊಡು ಪಾಠಕ್ಕ ಈ ವಯಸ್ಸು ಬರೋಬ್ಬರಿ ಐತಿ.
ಹೌದಾ?
ಏ 3 ತಿಂಗಳದಾಗ ಮುಂದೆ ತೊಗೊಂಬರ್ತೀನಿ ನಾನು.
3 ತಿಂಗಳ
ಏ ಒಮ್ಮೊಮ್ಮೆ 2.5 ತಿಂಗಳದಾಗ ಮುಂದೆ ಬಂದಿರ್ತಾರೆ ಅವು. ಸ್ಕ್ಯಾನಿಂಗ್ ಮೇಲೆ ಡಿಪೆಂಡ್ ಇರ್ತದೆ.
ಸ್ಕ್ಯಾನಿಂಗ?
ಅದು ಸಾಲಿಗುಡಿ ಪರೀಕ್ಷೆ ಬರಿಬೇಕು ನೀವು.
ಆಯ್ತು ತಗೋರಿ ಹಂಗಾರೆ. ನಾಳೆ ಪಾಟಿ ಪೇಣಿ ಪುಸ್ತಕ ಅಂಕಲಿ ಪೆಲ್ಲ ತಗೊಂಡು ಬರ್ತೀನಿ.
ಅಯ್ಯೋ, ನಮ್ಮ ಸಾಲಿಗುಡಿಯಾಗಿ ಇವು ಪಾಟಿ ಪೆನ್ಸಿಲ ಪುಸ್ತಕ ಅಂಕಲಿ ಅಂಕಲಿ ನಡೆಯಂಗಿಲ್ರಿ
ಯಪ್ಪ, ನಾ ಕಲ್ತಿಲ್ಲ, ಕಲಿ ಹುಡುಗರು ಎಲ್ಲ ನೋಡಿನಿ, ಅವ್ರ ಅದ ಒಯ್ತಾರ ಸಾಲಿಗೆ.
ಮೇಡಮ್.
ಹ, ಮತ್ತಿದು
ಅದು ಸಾಲಿ ಮ್ಯಾಲೆ ಐತದು.
ಏಸ್ ಮಂದಿ ಕಲ್ತಿರೋ ಯಪ್ಪ ಬಡ್ಸಲ್ಯಾಗ.
ನಮ್ಮ ಹುಡುಗರು ಎಲ್ಲ ಒಂದ ಬುಕ್ ತೊಂಬರ್ರಿ, ದಾಂಪತ್ಯ ಜೀವನದ ಶಿಸ್ತು ಆಗ ಹೋದ ಸಮಸ್ಯೆಗಳು.
ಅಲ್ಲ, ಏನ್ ತರ್ಬೇಕು ಮತ್ತ? ಯಾವ್ದದು? ದಮ್ಮನ ಬದಿ ಅಮಾಸಿಗಲ್ರಿ.
ಎಲ್ಲ ನಿಮ್ಮ ಅಂತಂದ್ರೆಲ್ಲ ಹುಣ್ಣಿಮೆಗಳು. ದಾಂಪತ್ಯ ಜೀವನದ ಶಿಸ್ತು ಆಗಿ ಹೋದ ಸಮಸ್ಯೆಗಳು.
ದಾಂಪತ್ಯ ಜೀವನದ ಶಿಸ್ತಾಗಿ ಹೋಗೋ ಅಮಾಸೆಗಳು.
ಅಮಾವಾಸ್ಯೆದಾಗ ಹುಟ್ಟಿದ್ರಿ ನೀವೆಲ್ಲರೂ.
ಆಯ್ತವ್ರಿ, ನಾಳೆ ನಾಲ್ಕು ಮಂದಿ ಕೇಳ್ತಾರ, ಕರ್ಕೊಂಡು ಅಲ್ಲೇ ಬರ್ತೀನಿ.
ಮುಗದ ತಣ್ಣಗ ಆದ ನೋಡಿ.
ಯಾಕ?
ನಾಲ್ಕು ಮಂದಿನ ಗೆಳತರ ಕರ್ಕೊಂಬಂದ್ರ ಹಂಚ್ ಹೋಗ್ಬಿಡುತ್ತದು ವಿದ್ಯೆ.
ಏನದು ಹಂಚೋದು? ಅದು ಹಂಚಬಾರ್ದನ್ರಿ?
ಏ, ಒಬ್ರಿಗೆ ತುಂಬಕದು ಅಂದಾಗ ಅವ್ರು 3 ತಿಂಗಳಿಗೆ ಮುಂದೆ ಬರ್ತಾರೆ.
ಓ ಅಲ್ಲ, ಒಂದ್ ಇಬ್ರು ಕರ್ಕೊಂಡ್ ಬರ್ತೀನಿ.
ಯವ್ವ ತಾಯಿ ಜಗಮ್ಮ ಎಲ್ಲಮ್ಮ ಪಂಡ್ರಿಬ ಪಂಕಜ ಅವ್ರನ್ನ ಕೈಯಾರ ಮುಗಿಲ. ಒಬ್ಬರೊಬ್ಬೊಬ್ರು ಬರ್ರಿ, ನೀವು ಮುಂದೆ ಬಂದಿದ್ದ ಗ್ಯಾರಂಟಿ ಆತಂದ್ರೆ ಅವ್ರನ್ನ ಒಬ್ಬೊಬ್ರು ಕಳ್ಸೋಣಂತ. ಒಟ್ಟು 9 ತಿಂಗಳದಾಗ 3 ಮಂದಿನ ಮುಂದೆ ತರ್ತಾತ.
9 ಜನ 3 ಮಂದಿ ತರ್ತೀರ?
ಆಯ್ತು ರೀ, 8.5 ತಿಂಗಳ ತರ್ತಂತೀರ ಆತ.
ಆಯ್ತಾಯ್ತು ಅವ್ರಂಗ. ಅಲ್ಲ, ನಾಳೆ ಎಷ್ಟೊತ್ತು ಬರ್ಬೇಕು ಹೇಳಿಲ್ಲ.
ನಾಳೆ ನೀವು ಬರ್ಬೇಕಾಗಿದ್ದು ಅಟ್ ಅಬೌಟ್ 9:30 ಬಂದ್ಬಿಡಿ.
ನೀವೆಲ್ಲ ಪಾಪ ಇಷ್ಟಪಟ್ಟು ಕೇಳಾಕತ್ತೀರಿ,
ನಾ ಇಷ್ಟಪಟ್ಟೆ ಕೇಳ್ತೀನಿ ರೀ, ಯಾವ ಕೊಡಾಕು ಇಲ್ಲ ಅಂತ ಹೇಳಿ. ನಾವು
ಆದ್ರೆ ಏನ್ ಮಾಡಿದ್ರು ನಮ್ಮ ಮನೆಗೆ ಇಲ್ಲ ಅದು ಕೊಡಾಕ.
ನಿಮ್ಮ ಮನ್ಯಾಗ ಏನು ಕೊಡಾಕ?
ಅದು ನಾಯಿ ತಟ್ಟು.
ಬೆಕ್ಕಿ ಕುಡಿಸಿದ ಹಾಲಿನ ಬಟ್ಲು ಐತಿಲ್ಲ, ತನ್ನ ತಲೆ ಮೇಲೆ ಡಬ್ಬ ಹಾಕ್ಬಿಡಿ, ಎಣ್ಣೆ ಚೇಕೋತಕ್ಕೆ ನಿಮ್ಮ ಹೆಸರು.
ಹಾ, ಅದೈತಿ.
ಏ ನಿಮ್ಮ ನಾಯಿ ತಟ್ಟೆ ಯಾವ ಮಂಗನ ಮಗ ಕೇಳ್ದೆ?
ನೀವ ಕೇಳಿದ್ರಲ್ಲ.
ಅದು ನಾಯಿ ತಟ್ಟೆ. ಓ ಸಾರಿ, ನೀವು ಸಾಲಿ ಕಲ್ತಿಲ್ಲಲ್ಲ. 9:30 ಅಂದ್ರೆ 9:30ಗೆ ಬಂದ್ಬಿಡಿ.
ಮುಂಜಾನೆ.
ಅಲ್ಲೇನೋ ಕೊಯ್ತಾ ತಗೊಂಡು ಕಬ್ಬು ಕಡಾಕ ಬರಕೇನು? ಏಯ್ ನೀ ರಾತ್ರಿ ಬಾ, ರಾತ್ರಿ.
ಅಲ್ಲಪ್ಪ, ನೀ ಎಲ್ಲ ಟೈಮ್ ಕರಿತಿ ಕರೆ, ನಮ್ಮ ಮನ್ಯಾಗ ಬೈತಾರ ನಮ್ಮಪ್ಪ.
ನಿನ್ನ ಮೇಲೆ ಸಿಟ್ಟರೆ ನಿಮ್ಮ ಮನೆಯವ್ರು ಸಿಗ್ಬೇಕು ನನ್ನ ಕೈಯಾಗ. ಉಪ್ಪಿಟ್ಟು ತಿನ್ನಿಸಿ ಹೊಡಿತೀನಿ ಅವ್ರನ್ನ. ಹೆಂಗ್ರಿ ಇದು? ನೀವು ಮುಂದೆ ಬರೋಕೆ ಆಸೆ ಇದ್ರೆ ಬರ್ಬೇಕು.
ಓ, ನಮ್ಮ ಅಪ್ಪ ಬೈತಾನ್ರಿ, ಏನ್ ಮಾಡುದು?
ಆ ಕೂಟ್ ನನ್ನ ಮಗ ಕಣ್ಣು ಕಾಣಂಗಿಲ್ಲ, ಚಸ್ಮಾ ಮುಚ್ಚಿಟ್ಟು ಬಂದ್ಬಿಡ್ರೆ ಬೆಳತನಕ ಮಾತ್ರ ಹುಡುಕಾಡ್ತಾರ, ನಾವಿಲ್ಲಿ ಹುಡುಕಾಡೋಣ ಅಂತ.
ಆಯ್ತು ಹಂಗ ನಾಳೆ ಬರ್ತೀನಿ.
ಮೇಡಮ್ ಅವರ ಈ ರಣಧೀರ ಕಂಠೀರವನ ಬಗ್ಗೆ, ಈ ಅಂಜದ ಗಂಡದ ಬಗ್ಗೆ ಈ ಏನ್ ಅನ್ಸುತ್ತೆ ನಿಮಗೆ?
ಓ ಕರ್ಮ ಕಾಂಡ. ನನಗೂ ಬಹಳ ದಿನದಿಂದ ಆಸೆ ಇತ್ರಿ,
ಇಂಥ ಮಾಸ್ತರ್ ಕಣ್ಣ ಮುಂದೆ ಬರ್ಬೇಕಂತ
ನಿಮ್ಮಂತ ಮಾಸ್ತರ್ನ ಮದುವೆ ಆಗ್ಬೇಕಂತೇಳಿ.
ವಿಚಾರ ಮಾಡಕ್ ಹೋಗ್ಬಿಡ್ರಿ ಮೇಡಮ್ ಅವರ. 22ನೇ ತಾರೀಕಿಗೆ ಮಕ್ಕಳು ಜೋಳ ತೆಗೆಸಿಬಿಡ್ದ ಬರ್ರಿ,
ಬರ್ರಿ ಹೋಗೋಣ.
ಯಾವ್ದಾರು ಬಾರ್ಸ್ರಿ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಂಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಂದಾಗಿ ನಿನ್ನ ದೂರ, ಕನಸಿನ್ಯಾಗ ಕರೆದಂಗ ಕತಿ ಆ ನನ್ನ ಗೆಳೆಯಾರ, ಈ ಕೂಲಿಯ ಗೆಳೆಯಾರ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡುತ್ತೆ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಂದ ಆಗಿ ನಿನಾಗೋಲ, ನಿನ್ನ ಸಲುವಾಗಿ ತಂದೆ ತಾಯಿಂದ ಆಗಿ ನಿನಾಗೋಲ. ಮನಸ್ಸಿನ್ಯಾಗ ಕರಗ ಕಟ್ಟದೆ ಆಳನ ಗೆಳೆಯರ, ಈ ಕೂಲಿಯ ಗೆಳೆಯರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದೆ ಸಂಸಾರ. ಕೊಡಿಸಿದ ಕಾಲಕ್ಕೆ ಕೈಯಾರ ಬೆಚ್ಚಿ ಒಗದೆನ ಬಲಿಯಾಗ, ಮಂದಿಯ ಮಾತ ಮನಗಂಡ ತುಂಬಿಕೊಂಡಿ ಈ ನಿನ್ನ ತಲೆಯಾಗ. ಅಚ್ಚು ಚುಚ್ಚು ಮಂದಿ ಅಚ್ಚು ಚುಚ್ಚು ಮಾಡಿರ ಹಚ್ಕೊಂಡಾಗ ತೆಲಿಗೆ, ಸುಳ್ಳೊಂದು ಸೊಟ್ಟೊಂದು ಹೇಳು ಮಂದಿ ಬಾಯಿಗೆ ಹಾಕತದೀನಿ ಹೊಲಿಗೆ. ಸಿಗರೇಟ್ ಸೇದಿನ ಸೈಲೇನ ಕುಡಿತೀನಿ ಅದು ನಿನಗ ಗೊತ್ತೈತಿ. ಸೊಕ್ಕಿನವನ ಅಲ್ಲ ರೊಕ್ಕಿನವನ ಅಲ್ಲ ಬಡತನ ಬಾಳೈತಿ. ಮನೆ ದೇವ್ರ ಆಣಿ ಮಾಡಿ ಮನಸ್ಸಿಂದ ಹೇಳ್ತನ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕಳತಿ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಲಾಲ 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 ಲಾಲ.
ಮೇಡಮ್ ಅವರ, ಈ ಡ್ಯಾನ್ಸ್ ಇನ್ನೂ ಮಾಡೋಣ.
ಯಾಕ?
ಅದು ಹುಟ್ಟಿದ ಗೆಳೆಯರ ಮ್ಯಾಲ ಹೋದ ಸ್ವಲ್ಪ ತಳ ಬರ್ಬೇಕು.
ಬೆಳಕರಿ ಇದ ಮಾಡ್ಲೆ ನಾನು?
ಏ, ಅದ ಮಾಡ್ಬಿಡಿ.
ನೀವೇನ್ರಿ ಮಾಸ್ತರ?
ನಾವೇನೂ ಇಲ್ಲ ಮಾಸ್ತರ್.
ನಾ ಹೋಳ್ಗಿ ಊಟನ ಮಾಡ್ಸ್ಕೊಂಡ್ ಬಂದಿದ್ದೆ, ನಾ ಅಷ್ಟಕ್ಕೂ ಸುಸ್ತಾಕತ್ತೀರಿ.
ನೀವು ಕೆಟ್ಟ ಉಪ್ಪತ್ತಿ ಹಾಪಿ ಹೆಣ್ಣದ್ರಿ.
ನಿಮ್ಮೊಬ್ಬರಿಗೆ ನಾ ಇನ್ನೊಂದು ಆಸೆ ಐತಿ.
ಅದು ಚಲೋ. ಎಷ್ಟು ಆಸೆ ತಿರ್ಸ್ಕೊಂಡ್ಬಿಡ್ರಿ ನಮ್ಮ ಮೇಲೆ ಇವತ್ತು.
ನಿಮ್ಮನ್ನ ಜೋರ ಎತ್ಕೊಂಡು ಪಪ್ಪಿ ಕೊಡ್ಬೇಕಂತ ಆಸೆ.
ನನ್ರೆ ಬರ್ರಿ.
ತಲೆಯ ಮೇಲೆ ಖಾಲಿ ಖಾಲಿ, ನೀ ಬದಿಯಲ್ಲಿ ಇದ್ದರು ಅಲ್ಲಿಗೆ ನಿಲ್ಲದೆ ಉದುರಿ ಹೋದೆಯ ನೀ ಕೊನೆಗೆ. ಇನ್ನೆಲ್ಲ ನಾನಲ್ಲ, ಕೇಶದ ಮಾಲೀಕ ನಾನಲ್ಲ, ಬೋಳ್ತಲೆ ಮಾಲೀಕನ.
ಕೂದಲದಾನೇನ್ರಿ?
ಎಲ್ಲ ಹೊಯ್ಕೊತ ಹೋಗ್ಯಾವ್ರಿ. ನಾಮ್ ತೋ ಸುನಾಯಿ ಹೋಗ.
ಲೇ ಮುಚ್ಬಾಯ್, ಬೋಳ್ತಲಿ ಮಾಲಕ ನಾನಲ್ಲ ಅಂತ ನೀನಲ್ಲೇ ನಿನ್ನವನ್ ಬೋಳ್ತಲಿ ಮಾಲಕ.
ಹಾ, ನಾನ್ ನಲ್ಲ
ಏ, ನಾನಲ್ಲ.
ಅಲ್ಲ ಅಂದಿಲ್ರಿ, ನಾನು ನಲ್ಲ ಅಂದಿನಿ.
ಹಾ.
ಇಲ್ಲೇ ಫೇಲ್ ಆಗಿದ್ದೀವು.
ಯಾಕ?
ನಲ್ಲ ಬೇರೆ ಅಲ್ಲ ಬೇರೆ.
ಚಲೋ ಅಲ್ಲ.
ಹಾ ಮೇಡಮ್ ಅವ್ರ, ಇಷ್ಟೊತ್ತರ ಏನು ಮಾಡಕತ್ತಿದ್ರಿ ನೀವು?
ಹಾ? ಯಾಕ?
ಬಂದ ಕೂಡ ಅವಾಗ ಪಟ್ಟ ತೆಗಿಬೇಕು ಬೇಡ, ಕೆಟ್ಟ ಸೆಕೆ ಆಗತ್ತಿದ್ರಪ್ಪ ಮಾರ್ಯ. ನೀವು ಕೂದಲ ಮೇಲೆ ತಲೆ ಇಟ್ಕೊಂಡು ಭಾಳ ಅಡ್ಡಾಡ್ತೀರಿ ಬಿಡ್ರಿಪ್ಪ.
ತಲೆ ಇಲ್ಲ, ತಲೆ ಮೇಲೆ ಕೂದ್ಲಿರ್ತಾವ.
ನನಗೆದ್ರ ಗೊತ್ತಾಗತ್ತದ, ಇಲ್ಲ ಇಲ್ಲಲ್ಲ. ಅದ್ರ ಸಂಬಂಧ ಮೇಡಮ್ ಅವ್ರು ಸೆಕೆ ಅನ್ಸೋದು ನಿಮ್ಗೆ. ನೋಡ್ರಿ, ಈಗ ತೆಗೆದ್ರದನ್ನ ಹೆಂಗ್ AC ಹಚ್ಚಿದಂಗೆ ಆಯ್ತು ಎಲ್ಲ ಕಡೆ. ನವರತ್ನ ತೇಲಿ ಟಂಡ ಟಂಡ ಕೂಲ್ ಕೂಲ್, ಎಲ್ಲಿ ಮುಟ್ರು AC ಮುಟ್ದಂಗೆ ಆಕೈತಿ.
ಲೇ ಟಕ್ಳೆ, ಲೇ ಟಕ್ಳೆ,
ಎರಡು ಸಲ ಟಕ್ಲೆ ಇಬ್ರು ಬಂದ್ರ ನಮಸ್ಕಾರ.
ಮುಚ್ಚಬಾಯ್, ನೀನ ಟಕ್ಳೆ.
ನಾನೇ ಟಕ್ಲೆ ಬಿಡ್ರಿ.
ನಿನ್ನವನ್ ತಲೆ ಒಂದು ಕೂದ್ಲಿಲ್ಲ, ನಿಮ್ ಇನ್ನ ಮಿನ್ನ ಹುಡುಗಿರ್ಬೇಕ ಮಗನ.
ಹಲೋ, ಕೂದ ತಗೊಂಡು ಏನ್ ಮಾಡ್ತೀರಿ ನೀವು? ಕೂದ ತಗೊಂಡು ಏನ್ ಮಾಡ್ತೀರಿ? ಉಳ್ಕೆಲ್ಲ ಸುತ್ತೋದಿಲ್ಲ. ಕೈಯ ಕಾಲ ದೊಡ್ಡದಾಗಕ್ ನಿಮಗ ನರ ಸತ್ತ ರಟ್ಟೆಗಳಿವೆ.
ಹೊಲಸ ಕಡೆ ಅವನು ಹೊಲಸ್ ನಾರಾಕತೈತೆ ಅದು.
ಹಾ, ಸಿಂಹದ ಕೂದಲವು ಈಗರ ಬ್ಯಾಟಿ ಆಡಿ ಬಂದತ್ತಲ್ಲ, ಹುಲ್ಲು ಗವ್ಯಾಗ ಹೋಗಿ ಹಂಗ
ಯಾವ್ದ್ರ ಎಲ್ಲೈತೇನು ಸಿಂಹ?
ಪಿಂಜರದ ಮಕ್ಕೊಂಡೈತಿ.
ಹೊರ ಬಿಟ್ಟು ನೋಡು.
No, I am sorry.
ಯಾಕ?
ನಾವು ಯಾವ ಬೇಕಾವ ಬಿಡುದಿಲ್ವಾ.
ಹಾ.
ರಾತ್ರಿ 12:30, ರಾತ್ರಿ 12:30 ಸುಮಾರು ಪಿಂಜರ ಓಪನ್ ಮಾಡಿಬಿಡ್ತೀವಿ. ಎರಡು ಎರಡು ಬ್ಯಾಟಿ ಆಡಿ ಬಂದು ಗಪ್ಪ ಮಕ್ಕೊಂಡ್ಬಿಡ್ತೈತಿ. ಹೋಗು ಸೆಟ್ಟೆ ಹುಲಿ ನೋಡ್ಬೇಕನ್ನಕ್ಕಿ ಎಂತೆಂಥವ್ರು ಬಂದ್ರು ಪಾಳೆ ಪ್ರಕಾರ ಮ್ಯಾಗ ಹ್ಞೂ ಅಂದ್ಯಾನು.
ಅದಕ್ಕೂ ರೊಕ್ಕ ಕೊಡ್ಬೇಕನ ನಿನಗ?
ಮೊದಲ ಬುಕ್ ಮಾಡಿರ್ತಾರವಿ.
ಲೇ ಬೋಳ್ದಲೆ ಅವನ.
ಇವತ್ತು ನಮ್ದು ಡಿವೈಡ್ ಆದ ದಿನ ಇವತ್ತು ನಮ್ದು.
ಹೌದ. ಮಗನ ಏನ್ ನೆನಪ್ ತೆಗದೆ ಅಂದ್ರ ಇದ ನಮ್ಮ ಊರ ಕಂಡಿ.
ಮತ್ ನೀವ ತಗೋರಿ.
ಇನ್ನೇಮ್ ಯಾವ್ದ್ರ ಹುಡುಗಿ ಚೂಡಾಯಿಸಿದ್ ಲೋಕಾಪುರ ಡ್ರಾಪ್ ಮಾಡಕ್ ಹೋದಿ, ನಿನ್ನವ್ ತುಳ್ದ ಹಾಕ್ತೀನಿ.
ಹಲೋ, ನಿಮ್ಮ ಬಗ್ಗೆ ಮಾತಾಡ್ರಿ, ನಿಮ್ಗೊಂದು ಆಸೆ ಇರಕ್ ಬಿಟ್ಬಿಡ್ರಿ.
ಆ.
ಬೇರೆದವ್ರು ನಮ್ಮ ಕಡೆ ಬಂದು ಆಸೆ ತೀರ್ಸ್ಕೊಂತಾರ ಅವರು. ಅಲ್ಲಿ ಲೋಕಾಪುರ ಬಿಡ್ತೀವಿ, ಕೊಲ್ಲಾಪುರ ಬಿಡ್ತೀವಿ.
ತಲ್ಯಾಗ ಒಂದ್ ಕೂದಲಿಲ್ಲ, ಮಿನ್ನ ಮಿನ್ನ ಹುಡುಗಿಯರ್ ಬೇಕಂತ. ಎಲ್ಲ ಹುಡುಗರು ಸ್ಮಾರ್ಟ್ ಇರೋ ಹುಡುಗರು ಬೇಡ್ತಾರ.
ಮೇಡಮ್, ಪ್ರಪಂಚದಾಗ ಈ ಸ್ಮಾರ್ಟ್ ಬಾಯ್ ಅಂದ್ರೆ ನಾವು ಒಬ್ಬರೇ.
ಯಾಕಡೆಯಿಂದ ಅಪ್ಪ?
ಈ ಕಡೆಯಿಂದ ಯವ್ವ, ನೀವು ಪೇರ್ಲವ್ಲಿ ಎಲ್ಲೆಲ್ಲ ಹಚ್ತೀರಿ?
ಮುಖಕ್ಕ.
ನಾ ಎಲ್ಲ ಕಡೆ ಹಚ್ತೀನಿ. ಹಿಂಗಾಗಿ ನಾ ಬೆಳಿಗ್ಗೆ ಎದ್ದು ಹೊಂಟ್ರ ಸಹಿತ ಸೂರ್ಯ ಹಂಜಿ ಒಳಗೆ ಹೊಕ್ಕನವ.
ಯಾಕೋ?
ಅವನ ಕಿರಣ ನನ್ನ ಮೇಲೆ ಬಿದ್ದು ನನ್ನ ಕಿರಣ ಡಬಲ್ ಆಗಿ ಅವಂಗ ಹೊಡೆದು ಬಿಡುತ್ತ. ನನಕಿನ ಕೆಡ್ಸ್ಬಿಡ್ತಾನೆ ಈ ಪುಣ್ಯಾತ್ಮ ಬಂದ ಹುರಿದ ಒಟ್ಟ ಬೋದ ಇಲ್ಲ.
ಹೆಂಗದ ನೋಡ್ರು, ತಲ್ಯಾಗ ಒಂದು ಕೂದ್ಲಿಲ್ಲ, ಬಾರಿ ಬಿಲ್ಡಪ್ ಕೊಡ್ತಾನ ನೋಡಿ ನಾವು.
Thank you, thank you, thank you. Hello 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 hello, ನೀವೇನೋ ಮಾತಾಡಿದ್ರು ಮೂರನೇ ಮೈಕಿಗೆ ನಿಂತು ಮಾತಾಡ್ರೆ.
ಯಾಕ?
ನೀವು ಹಗಲೆಲ್ಲ ಹಂಗೆ ಎತ್ತಿ ಎತ್ತಿ ಬರಾಕ್ ಹೋಗ್ಬೇಡ್ರಿ.
ಯಾಕ?
ಹೆಣ್ಣೊಂದು ಎತ್ತಿದಾಗ ನೋಡಿ ತಡೆದುಕೊಳ್ಳೋ ಕೆಪಾಸಿಟಿ ಆ ದೇವ್ರ ಗಂಡಸರಿಗೆ ಕೊಟ್ಟಿಲ್ಲಮ್ಮ.
ಯಾವ ತಲೆ ಕೆಟ್ಟವ ಹೇಳ್ದವ?
ಈಗ ಮೊದಲ vittalchikkalagundi ಹೇಳ್ತಿದ್ದ, ನಟರಾಜ್ ಮುಧೋಳ್ ಹೇಳಕತ್ತಾನ.
ಈಗ ಯಾವ ಹೇಳಕತ್ತಾನ? ಏಯ್, ನನ್ನ ಲಂಗ ಎತ್ತಕ್ಕೆ ನಾನು ಬೆಳತಾನೆ ಎತ್ತಿ ನಿನಗೇನವೇ?
ಹಾಳಾಗಿ ಹೋಗು ಸನ್ಯಾಸಿಯಾಗಿ, ನಿನ್ ಯಾವ ಮದುವೆ ಆಗ್ಬಾರ್ದು. ಜಂಗತ್ತೆ ಉದುರಿ ಉದುರಿ ಹೋಗ್ಬೇಕು ನೀನು.
ನಾನು ನಿನ್ ಕಬ್ಬಣ ಮಾಡಿ ಜಂಗ ಉದುರು ಉದುರು ಹೋಗಾಕ ಆಗ ತಗೋ.
ಹಂಗ ಆಗ್ಬೇಕು. ಅವ್ ಎಷ್ಟು ದಿವಸ ಇರ್ತಾವ ನೋಡಿ ನಾನು ಹಾಗೆ.
ಆಯ್ತು ಹೋಗ.
ಇನ್ನು ಮ್ಯಾಲೆ ನಾನು ಲೋಕಾಪುರದ ಸೆಟ್ಲ್ ಹಾಕಿ ಹೋಗಿ ಹೋಗಿ ಈಕಿನ ನಾ ಮದುವೆ ಆಗ್ಬೇಕಂತ ಮಾಡಿದ್ದೆ. ನಾವಿಬ್ರು ಭರ್ಜರಿ ಮದುವೆ ಆಗಿರ್ಬೇಕು, ಮಲಗಂಡ್ ನಾವು ಕುದುರೆ ಮೇಲೆ ಹೊಂಟಿರ್ಬೇಕು. ಈಕಿ ಪಾಟ್ ಜಿಗದಕ್ಕೆ ಟಿಗಿ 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 ಮಾಡ್ಕೊತ ಹೋದ್ಲಂದ್ರ ಯಪ್ಪ, ರಾತ್ರಿ ಊರಾಗಿನ ಮಂದಿನ ನಮ್ಮ ಮನೆ ಬಾಗಿಲ ಮುಂದೆ ಪಾಳೆ ಇರ್ತತೆ. ಎಷ್ಟು ಮಂದಿನ ಕಳಿಸ್
ನನಗ ಮಾತಾಡ್ತ ನಿನ್ನ
ಇನ್ನು ಮೇಲೆ ಕೂದಲು ಬಂದ್ರೆ ಬರ್ಬೋದು ನೋಡ್ರಿ ನನಗೆ. ನಾ ಎಲ್ಲ ರೀತಿ ಎಣ್ಣೆ ಹಚ್ಚಿದ್ ನಾನು.
ಯಾಕ?
ಈ ಗಾಳಿ ಒಂದು ತಗೊಂಡಿದ್ರು ಬಿಡ್ರಿ. ನಾಳೆ ಮಧ್ಯಾಹ್ನದಾಗ 2 ಗಂಟೆ ಖಾಲಿ ಇದ್ರಿ ಮೇಡಮ್.
ಯಾಕೋ?
ಅದು ಯಾಕಂದ್ರೆ ಬಿಸಿಲು ಹೊಡೆತಕ್ಕ ಮಧ್ಯಾಹ್ನದಲ್ಲಿ ಬರೋಬ್ಬರಿ ನನಗೆ ನಿದ್ದೆ ಆಗ್ತಾ ಇಲ್ಲ. ಅದಕ್ಕಾಗಿ ನಾನು ನಿಮ್ಮ ವಿಚಾರದಲ್ಲಿ ಹಿಂಗೆ ಹಂಗಾದ ಮಕ್ಕೊಂಡಿರ್ತೀನಿ. ಬಂದು ಒಂದ್ ಎರಡು ಸಲ ಹಿಂಗೆ ಮಾಡಿ ಹೋಗ್ಬಿಟ್ರಿ ಅಂದ್ರೆ ಅದೇ ಸಂತೋಷದ ನಿದ್ದೆ ಹತ್ತು ಬಿಡುತ್ತಂತ.
ಇಲ್ಲೇನು ಫ್ಯಾನ್ ಇಟ್ಟಿ ನನ್ನ ಮಗನ.
Thank you.
ಯಾಕ?
ಇದಕ್ಕೆ ಹೆಡ್ ಮಸಾಜ್ ಅಂತಾರೆ.
ಅಯ್ಯವ್ವೋ,
ಇದ್ರ ಸಲುವಾಗಿ ನಾವು 8,000 ರೂಪಾಯಿ ಖರ್ಚು ಮಾಡಿ ನಾನು ವಿಠಲ ಗೋವಾಕ್ಕೆ ಹೋಗಿದ್ದೀವಿ. ನೇಪಾಳದಕ್ಕೆ ಬಂದು ಸ್ವಲ್ಪ ಎಣ್ಣೆ ಹಚ್ಚಿ ಪಾಚ್ ಪಾಚ್ ಬಡ್ದು ಕಳ್ಸಿ ಹಾಕ್ಲಾಕಿ ಸುಮ್ಮನಾಕಿ ಮುಖ ನೋಡಿ 8,000 ರೂಪಾಯಿ ಕೊಟ್ಟು ಬಂದ್ವಿ ಇಬ್ರು.
ಲೇ ಟಕಳೆ, ಸುಮ್ ಹೋಗ,
ಅದು ದುಃಖದ ಕೇಳ್ರೆ ಮುಂದೆ ಏನಾಯ್ತು, ಹೊರಗೆ ಬರಾಕತ್ತೀವಿ, ಇನ್ನು ಟಿಪ್ಸ್ ಕೊಡಿ ಸರ್ ಅಂದಾಕಿ. ಕರ್ಮಪ್ಪ ಮಾರ್ರೆ, ದುಡ್ದಲ್ಲಿ ಹೋಗಿ ಕೊಟ್ಟು ಬರುದ. ಹೆಣ್ಮಕ್ಳು ಸರಿ ಅಂತ ಹೇಳ್ಬಿಟ್ರೆ ಅವ್ರು ರಪ್ ರಪ್ ಬಡದ್ ಬಿಡ್ತಾರ, ಹೆಡ್ ಮಸಾಜ್ ಆಗ್ಬಿಡ್ತೀವಿ.
ಸುಮ್ ಹೋಗು. ನಮ್ಮ ಮಾಮಿನ ಬಂದ ತುಳ್ದ ಹಾಕ್ತಾನ ನೀನ.
ಇಂಥ ಮಾವುಗಳನ್ನ ಎಷ್ಟು ಹಿಂದೆ ಕುಂಡ್ರಿಸಿ ನಾನು ನೆನವು.
ಬಾಳ್ ಮಂದಿ ಕುಂದ್ರಸಿರ್ಬೇಕ. ನಮ್ಮ ಮಾವನಂತ ನೋಡಿಲ್ಲ ನೀನ.
ಆ
ನಮ್ಮ ಮಾವ ಬಾಹುಬಲಿ, ಬಾಹುಬಲಿ.
ನಿಮ್ಮ ಮಾವ ಮತ್ ನಾ ಯಾರು ಗೊತ್ತತ್ತೀನಿ ನಿಮ್ಗೆ?
ಯಾರು?
ನಂದ ಮ್ಯೂಸಿಕ್ ಅದು.
ಯಾರಿವ? ಯಾರ? ಕಟ್ಟಪ್ಪ ಲೋಯಪ್ಪ ಚಟ್ಟಪ್ಪಿವ.
ಮೇಡಮ್ ಅವ್ರ, ನಿಮ್ದು ನೀವು ಕೊಚ್ಚಬಾರದು, ನಿಮ್ದು ಮಂದಿ ಕೊಚ್ಚಬೇಕು.
ಏನು ಕಚ್ಚದ?
ಬೆರದ ಬಾವಲಿಗಳನ್ನ ಆ ಕಟ್ಟಪ್ಪ ಅಂಜಿ ಬಾಹುಬಲಿಗೆ ಹಿಂದೆ ಚುಚ್ಚಿದ ಕಡುಗ.
ಏನ್?
ಆದ್ರ ನಾ ಹಂಗಲ್ಲ, ನಿಮ್ಮ ಮಾವ ಯಾವ್ದು ಬೇಕಾದ ಹಂಗಲ್ಲ ಬರ್ಲಿ, ಅವ ಬರೋಬ್ಬರಿ ಸೀದಾ ನಿಲ್ಲಿಸಿ ಡೈರೆಕ್ಟ್ ಮುಂದ ಕಡುಗ.
ಏನ್? ನಮ್ಮ ಮಾವನಲ್ಲಿ ಬಂದ ನಿನ್ನೊಡನೆ ಎತ್ತ್ಯಾಗ ಕಡುಗ.
ಏನು ಸಾಧ್ಯನೇ ಇಲ್ಲ, ಮಣದ ಹೋಗತ್ತದ.
ಯಾಕ? ಯಾಕ?
ಮೊನ್ನೆರ ಡಂಬರ್ ಹಾಕ್ಸಿದೆ
ಅಯ್ಯೋ,
ಬೇಕಂತ ಹೇಳ್ರಿ ತೊಗೊಂಡು ಒಂದ್ 2 ತಾಸು ನಾನು ಬೇಡ ಅಂತೀನಿ. ಸುಮ್ಮನೆ ಮುಟ್ಟಿ ಮುಟ್ಟಿ ಸಮಾಧಾನ ಮಾಡ್ಕೊಳ್ಳೋದ ಈ ಥರ ಅನ್ಸ್ಬೇಕು ಬೇಡ ಅದು.
ಸುಮ್ ಹೋಗಲೇ.
ಯಾಕಲೇ
ನಮ್ಮ ಮಾವ ವೀರ ಮದಕರಿ.
ನನ್ನ ಕೈಯಾಗ ಸಿಕ್ಕರೆ ಸಿಂಗಲ್ ಅಂಡ ಕರಿಯವ.
ತಡಿ ಮಗನ, ಬಾಳ ಹಾರೆ.
ಕಾರಿ ಕಾರಿಯಲಿ ಕಾರಿ ಕರೆ ಬಿಡು, ಅದು ಆಗೋದಿಲ್ಲ ನಿಮ್ಮಿಬ್ರಿಗೆ.
ನಮಗ್ ಸೆಟ್ ಆಗೋಲ್ಲ ಯಾಕೋ ಇಬ್ರಿಗೆ.
10 ವರ್ಷ ಹೋದ್ರೆ ನೀವು ಇಟ್ಟ ಇರ್ತೀರಿ. ಮನೆ ಮನೆ ಟೈಲ್ಸ್ ಹಾಕಿದ್ರೆ ಹೊಡೆದು ಹಿಡಿದು ಈ ಕಡೆ ಬಾ. ಇದೇನು ಕರೆದ್ರೆ ಏನು ಹೊಯ್ಕೊಂಡ್ರ ಅವನ ಹೆಸರ್ಲಿ ಏನಂತ?
ನಮ್ಮ ಹೇಳೇನ ಹಂಗನ ಕರಿಬೇಡವಾ, ಚೆನ್ನಾಗಿ ಡ್ಯಾನ್ಸ್ ಮಾಡ್ಕೊತ ಕರಿಯಲ್ಲ.
ಇದು ಡ್ಯಾನ್ಸರ್ ನೀವು?
ಹೌದಪ್ಪ.
ಅವು ಬಂದು ಏನು ಮಾಡವ ನನ್ನ ಹೋರಿ ಹೋರಿ ಇಂಥ ಎಷ್ಟೋ ಮಂದಿ ನೋಡಿ ನಾನು ಹೋಗತ್ರಿ.
ಏ ಹೋಗಲೇ,
ಆದ್ರೆ ಹೋಗ್ತೀನಿ. ಈ ಊರು ಬಿಡ್ಬೇಕಂತ ಮಾಡಿದ್ದೆ, ನಿಮ್ಮನ್ನ ಯಾವ ನೋಡಿ ನನ್ನ ಮೇಲೆ ನಿಮ್ಮನ್ನ ಮದುವೆ ಆಗಿ ಸೆಟ್ಲ್ ಆಗ್ಬೇಕಂತ ವಿಚಾರ ಮಾಡಿಬಿಟ್ಟಿ ನಾನು. ಇನ್ನೊಂದ್ಸಲ ಸಿಕ್ಕಾಗ ಬನ್ನಿ ಮಾಮ, ಸ್ಪೀಡಾಗಿ ಚಕ್ಕಂದ ಆಡೋಣ ಅಂತ ಅನ್ಸ್ಕೊಲಿಲ್ಲ. ನನ್ನ ಹೆಸರು ಕಟ್ಟಪ್ಪನ ಅಲ್ಲ.
ನಾನು ನಿನ್ನ ಮಾವ, ನೀ ಖರೆ ಗಂಡಸ ಆಗಿದ್ರ
ಓಕೆ ಮೇಡಮ್, ಹುಡ್ದಾರ ಹುಡ್ದಾರ ತೋರಿಸ್ತಾನೆ ಹುಡ್ದಾರ.
ನೀನು ಹುಡ್ದಾರ ಕಡೆ ಬೆಂಕಿ ಹಾಕ್ಲಿ. ನೀ ಖರೆ ಗಂಡಸ ನನ್ನ ಕಡೆ ಮಾವ ಅನ್ಸು ಅಂದೆ.
ಓಕೆ, ಗಂಡಿಗೆ ಗಂಡಿಗೆ ವಜ. ಈ ಸಲ ಹೋಗ್ತೀನಿ, ಮುಂದಿನ ಸಲ ಬಂದಾಗ ಹೇಳ್ತೀನಿ. ಸಿಗ್ಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಸಿಗ್ಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ತುರ್ಕ ಎಬಿಸಿ ಬಿಡುತ್ತಾನ, ತುರ್ಕ ಎಬಿಸಿ ಬಿಡುತ್ತಾನ ಕಬ್ಬಿನ ಬಣದಾಗ.
ಯಾಕೆ
ನೀವು ಅಲ್ಲಂದ್ರಿಲ್ಲ, ನಾ ಮುಟ್ರ ಸಮಾಧಾನ ಮಾಡ್ಕೊಳವ.
ಒಲ್ಲೆ ಅಂದ್ರೆ
ಇನ್ನು ಮತ್ತೆ 6 ತಿಂಗಳು ಯಾವ ಹೆಣ್ಣು ಮಕ್ಕಳು ಬೇಡ ಬೇಡ ನನಗೆ. ನಂದು 6 ತಿಂಗಳು ಒಮ್ಮೆ ರೀಚಾರ್ಜ್ ರೀ. ನಂದು ಇನ್ಕಮಿಂಗ್ ಜಾಸ್ತಿ ಇಲ್ಲ, ಬರೀ ಔಟ್ ಗೋಯಿಂಗ್ ಐತಿ. ಎಷ್ಟು ಬೇಕಾದ್ರೆ ಸ್ವೀಕಾರ ಮಾಡ್ಬೋದು.
ಹೋಗಲೇ,
ಲಿಂಬು ಸೋಡಾ ಕೊಡ್ರಿ ಅಂದ್ರೆ ಕರೆಕ್ಟ್ ಆಗತ್ತೆ. ಅಸಿಡಿಟಿ ಆಗೈತೆ.
ಏ ಹೋಗಲೇ.
ಓಕೆ, ನಿಂದೊಂದು ಜಾಗ ಏನು
ಎರಡು ಚೀರ್ತಾರೆ ನೀನ್ ಅವನ
3 ಸಲ ಚೀರಿಸ್ಬೇಕಂತ ಮಾಲಕರು ಹೇಳ್ಯಾರ.
ಯಾವ ಮಾಲಕ?
ವಿಠಲ್ ಚಿಕ್ಕಲ್ಗುಂಡಿ ಅವರು.
ಯಾಕ
ಹಾಂ, ಹಿಂಗೆ ಹೋಗ್ತೀನಿ.
ಅವನು ಎಲ್ಲ ಟಕಳ ಗಂಟು ಬಿದ್ದಾನೆ ಮುಂಜೆ ಮುಂಜಾನೆ ದನಗಳೇ ಅವನ ಕಡೆ.